ಕೆ ಆರ್ ಪೇಟೆಯಲ್ಲಿ ಅದ್ಧೂರಿಯಾಗಿ ನಡೆದ ಟ್ರ್ಯಾಕ್ ಡರ್ಟ್ ರೇಸ್ ಮೋಟಾರ್ ಬೈಕ್ಗಳ ಓಟದ ಸ್ಪರ್ಧೆ. ಬೈಕ್ ರೇಸರ್ಗಳನ್ನು ನೋಡಲು ಮುಗಿಬಿದ್ದ ಜನರು. ಸಣ್ಣ ಪುಟ್ಟ ಅವಘಡಗಳ ನಡುವೆಯೂ ಕೂಡ ಯಶಸ್ವಿಯಾಗಿ ನಡೆದ ಬೈಕುಗಳ ಓಟದ ಸ್ಪರ್ಧೆ. ಕೆ ಆರ್ ಪೇಟೆ ತಾಲೂಕಿನ ಶೀಳನೆರೆ ಹೋಬಳಿ ಸಿಂಧಘಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚಾಕನಾಯಕನಹಳ್ಳಿಯ ಬಳಿ ಟ್ರ್ಯಾಕ್ ಡರ್ಟ್ ರೇಸ್ ಮೋಟಾರ್ ಬೈಕ್ಗಳ ಓಟದ ಸ್ಪರ್ಧೆಯು ಬಹಳ ಅದ್ಧೂರಿಯಾಗಿ ನಡೆದಿದೆ. ಭ್ರೂಮ್ ಭ್ರೂಮ್ ಎಂದು ಸದ್ದು ಮಾಡುತ್ತಾ, ಧೂಳೆಬ್ಬಿಸುತ್ತಾ ಭಾರಿ ವೇಗದಲ್ಲಿ ಓಡಿದ ಬೈಕುಗಳ ಓಟದ ಸ್ಪರ್ಧೆಯನ್ನು ಕಣ್ತುಂಬಿಕೊಂಡ ಗ್ರಾಮೀಣ ಜನತೆ. ಎಂಆರ್ಎಫ್, ಜೆಕೆ, ಟೊಯೋಟಾ ಸೇರಿದಂತೆ ವಿವಿಧ ಕಂಪನಿಗಳಿಂದ ಆಗಮಿಸಿದ್ದ ಬೈಕ್ ರೇಸರ್ಗಳು ಗೆಲುವಿನ ದಡ ಮುಟ್ಟಲು ಭಾರಿ ಸಾಹಸ ಮಾಡಿ ಎದ್ದು ಬಿದ್ದು ಗುರಿ ಮುಟ್ಟಲು ಪ್ರಯತ್ನ ಮಾಡುತ್ತಿದ್ದರು. ಸೈಯದ್ ನಜೀಮ್, ಮುನ್ನಾ, ಸೈಯದ್ ರೋಷನ್, ಇಮ್ರಾನ್, ತನ್ವೀರ್ ಹಾಗೂ ಸೌದಿ ಫಯಾಜ್ ಡರ್ಟ್ ಬೈಕ್ ರೇಸ್ನ ನೇತೃತ್ವವನ್ನು ವಹಿಸಿದ್ದರು. ಕೆಆರ್ಪೇಟೆ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಕೆ ಬಿ ಚಂದ್ರಶೇಖರ್ ಅವರು ಹಸಿರು ನಿಶಾನೆಯನ್ನು ತೋರುವ ಮೂಲಕ ರೇಸ್ ಸ್ಪರ್ಧೆಗೆ ಚಾಲನೆ ನೀಡಿ ಮಾತನಾಡಿ, ಸ್ಪರ್ಧೆಗಳಲ್ಲಿ ಸೋಲು ಗೆಲುವು ಸ್ವಾಭಾವಿಕ. ಆದ್ದರಿಂದ ಸೋಲಿಗೆ ಹೆದರದೆ ಸತತವಾದ ಪ್ರಯತ್ನದಿಂದ ಇಂದಿನ ಸೋಲನ್ನೇ ಮುಂದೆ ಗೆಲುವಾಗಿಸಿಕೊಳ್ಳಬೇಕೆಂದು ಚಂದ್ರಶೇಖರ್ ಕರೆ ನೀಡಿದ್ದಾರೆ. ಕೆಆರ್ಪೇಟೆ ಪಟ್ಟಣ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ಸುಮಾರಾಣಿ, ಗ್ರಾಮಾಂತರ ಠಾಣೆಯ ಆನಂದೇಗೌಡ ಅವರು ಬೈಕ್ ರೇಸ್ ಸ್ಪರ್ಧೆಗೆ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದರು.